ನಮಗೆ ವೇತನ ಆಯೋಗ ಕೊಡ್ಲಿಕ್ಕೆ ವಿಳಂಬ ಆಯಿತು. ವಿಳಂಬ ಆದಂತ ಸಂದರ್ಭದಲ್ಲಿ ನಾವು 1/3/23ಕ್ಕೆ ಸ್ಟ್ರೈಕ್ ಅನ್ನ ಕಾಲ್ ಮಾಡಿದ್ವಿ. ಇಡೀ ಕರ್ನಾಟಕವನ್ನು ಅನಿರ್ದಿಷ್ಟ ಅವಧಿವರೆಗೆ ಎಲ್ಲ ಕಚೇರಿಗಳನ್ನ ಬಂದ್ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ವಿ. ರಾತ್ರೋರಾತ್ರಿ ಸರ್ಕಾರ ನಮಗೆ ಕರೆದು, ನಮ್ಮ ಭೈರಪ್ಪನವರೆಲ್ಲ ಕೂಡ ನಾವಿದ್ವಿ, 17% ಮಧ್ಯಂತರ ಪರಿಹಾರವನ್ನು ಅವತ್ತಿನ ಸರ್ಕಾರ ಕೊಡ್ತು. ಬಹುಶಃ ನಮಗೆ 1/7/2022ಕ್ಕೆ ನಮಗೆ ಫುಲ್ ಫಿಟ್ಮೆಂಟ್ ಬೆನಿಫಿಟ್ ಅನ್ನ ಕೊಡಬೇಕಾಗಿತ್ತು. ಆದ್ರೆ ಸರ್ಕಾರ ಏನ್ ಮಾಡ್ತು, 1/4/23ರಿಂದ 17% ಕೊಡ್ತು. ಇರ್ಲಿ, ಕಷ್ಟ ಇರ್ತದೆ ಅಂತ ಹೇಳಿ ನಾವು ಒಪ್ಕೊಂಡು ಸ್ಟ್ರೈಕ್ ಅನ್ನು ಕೂಡ ವಿಡ್ರಾ ಮಾಡಿದ್ವಿ. ಆದ್ರೆ ಇವತ್ತು ವೇತನ ಆಯೋಗ ರಚನೆ ಆಗಿ 14 ತಿಂಗಳಾಗಿದೆ. ಸಿದ್ದರಾಮಯ್ಯ ಸಾಹೇಬರು 8 ತಿಂಗಳಲ್ಲಿ 6ನೇ ವೇತನ ಆಯೋಗವನ್ನು ಜಾರಿ ಕೊಟ್ಟಿದ್ರು. ಇವತ್ತು ಹಿಂದಿನ ಸರ್ಕಾರ 2 ಬಾರಿ ಎಕ್ಸ್ಟೆನ್ಷನ್ ಮಾಡಿದ್ರು. ಸಿದ್ದರಾಮಯ್ಯ ಸಾಹೇಬರು ಬರೋದಕ್ಕಿಂತ 2 ದಿನ ಮುಂಚೆ ಮತ್ತೊಂದು ಎಕ್ಸ್ಟೆನ್ಷನ್ ಮಾಡಿ ಮಾರ್ಚ್ 14ರವರೆಗೆ 2 ಬಾರಿ ಎಕ್ಸ್ಟೆನ್ಷನ್ ಈ ಸರ್ಕಾರಗಳು ಮಾಡಿದೆ. ಆ ಕಾರಣಕ್ಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ, ದಯಮಾಡಿ ಆ ಆದೇಶದ ಏನು ಫಿಟ್ಮೆಂಟ್ ಬೆನಿಫಿಟ್ಗಳನ್ನು ಕೊಡಬೇಕು ಅನ್ನುವಂಥದ್ದಲ್ಲಿ ವೇತನ ಆಯೋಗದಿಂದ ವರದಿಯನ್ನು ಪಡೆದುಕೊಳ್ಳುವಂತ ಈ ಸಂದರ್ಭದಲ್ಲಿ ಅವತ್ತು ಏನು ನಾವು ಹೋರಾಟಕ್ಕೆ ಕರೆ ಕೊಟ್ವಿ, ಅವತ್ತು NPS ಬಗ್ಗೆ ಕೂಡ ಸರ್ಕಾರ ಆದೇಶ ಮಾಡಿರಲಿಲ್ಲ. ಒಂದು ಅಧಿಕಾರಿಗಳ ಸಮಿತಿಯನ್ನ ರಚನೆ ಮಾಡ್ತೇನೆ, ನೀವು ಸ್ಟ್ರೈಕ್ ಅನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದಾಗ ನಾವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಒಂದು ACS additional chief secretary ನೇತೃತ್ವದಲ್ಲಿ ಒಂದು ಸಮಿತಿಯನ್ನ NPS OPS ಮಾಡಲಿಕ್ಕೆ ಬೇರೆ 5 ರಾಜ್ಯಗಳಲ್ಲಿ ಏನ್ ಮಾಡಿದೆ ಅಲ್ಲಿ ಸ್ಟಡಿ ಮಾಡಲಿಕ್ಕೆ ಒಂದು ರಿಪೋರ್ಟ್ ಅನ್ನು ತರಲಿಕ್ಕೆ ಸಮಿತಿಯನ್ನ ಮಾಡಿ ಒಂದು ಆದೇಶವನ್ನ ಕೊಟ್ಟ ಮೇಲೆ 2 ಆದೇಶವನ್ನ ತೆಗೆದುಕೊಂಡು ರಾತ್ರಿ ತೀರ್ಮಾನ ಮಾಡಿ ಬೆಳಗ್ಗೆ 11 ಗಂಟೆಗೆ ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದ್ದು ಇತಿಹಾಸದ ಪುಟದಲ್ಲಿ ಉಳಿತದೆ ಅನ್ನೋದನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ರಾಜ್ಯದಲ್ಲಿ 2.5 ಲಕ್ಷ ಹುದ್ದೆಗಳು ಖಾಲಿ ಇದೆ. ಸಾಕಷ್ಟು ನೌಕರರು ಒತ್ತಡದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅಡಿಷನಲ್ ಚಾರ್ಜ್ ಇನ್ಚಾರ್ಜ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ 4 ಕೋಟಿ ಜನಸಂಖ್ಯೆ ಇದ್ದಾಗ 7,60,000 ಜನ ಕೆಲಸ ಮಾಡ್ತಾ ಇದ್ರು. ಇವತ್ತು 6.5-7 ಕೋಟಿ ಜನಸಂಖ್ಯೆ ಇದೆ, 5,20,000 ಜನ ಕೆಲಸ ಮಾಡ್ತಾ ಇದ್ದಾವೆ. 2.5 ಲಕ್ಷ ಉಳಿತಾಯ ಇರುವ ನೌಕರರು ಖಾಲಿ ಹುದ್ದೆ ಇರುವಂತ ಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಮ್ಮ ಗೃಹ ಕಚೇರಿ ಕೃಷ್ಣಾದಲ್ಲಿ ಒಂದು ಮೀಟಿಂಗ್ ಅನ್ನ ಕರೆದಾಗ ತಾವು ಒಂದು ಮಾತನ್ನ ಭರವಸೆ ಕೊಟ್ರಿ, ನಿಮ್ಮ ಸರ್ಕಾರಿ ನೌಕರ ಬೇಡಿಕೆಗಳನ್ನ ಸಹಾನುಭೂತಿಯಿಂದ ಪರಿಶೀಲಿಸ್ತೇವೆ, ನಿಮ್ ಜೊತೆ ನಾವಿದ್ದೇವೆ, ನಮ್ಮ ಸರ್ಕಾರಿ ನೌಕರರನ್ನ, ಅದು ಕರ್ನಾಟಕದ ಹೆಮ್ಮೆಯ ನೌಕರನ್ನ ಹೋರಾಟಕ್ಕೆ ಇಳಿಸದೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅನ್ನುವಂಥ ಮಾತನ್ನ ತಾವು ಭರವಸೆಯನ್ನ ಕೊಟ್ಟಿದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೀವು ಕೊಟ್ಟಂತ ಮಾತು ನಮ್ಮ ಭರವಸೆಯನ್ನ ಇನ್ನಷ್ಟು ಕೂಡ ಇಮ್ಮಡಿಗೊಳಿಸಿದೆ. ಹಾಗಾಗಿ ನನಗೆ ಕೂಡ ರಾಜ್ಯದ ನೌಕರರು ತಾವು ಸ್ಟ್ರೈಕ್ ಮಾಡಿ ಸರ್, ಹೋರಾಟ ಮಾಡಿ, ಡೇಟ್ ಎಕ್ಸ್ಟೆನ್ಷನ್ ಆಗ್ತಾ ಇದೆ, MP election ಬರ್ತಾ ಇದೆ, ಅದಾದ್ಮೇಲೆ MLC election ಬರ್ತದೆ, TPZP election ಬರ್ತದೆ, BBMP election ಬರ್ತದೆ, ಈ ವರ್ಷ ವೇತನ ಆಯೋಗ ಕೊಡಲ್ಲ ಅನ್ನುವಂಥ ಮಾತು ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ನೌಕರರು ತಾವು ಹೇಳ್ತಿದ್ರಿ. ನಾನು ನಿಮ್ಗೊಂದೇ ಮಾತಾಡಿದ್ದೇನೆ, ನುಡಿದಂತೆ ನಡೆದ ಮುಖ್ಯಮಂತ್ರಿಗಳು ಇದೇ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು.
ಹಾಗಾಗಿ ಅದಕ್ಕೆ ಅವ್ರಿಗೆ ಅವಕಾಶನೇ ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೌಕರರ ಬದುಕು ತುಂಬಾ ಕಷ್ಟ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಕೌಟುಂಬಿಕ ಸಮಸ್ಯೆ ಇದೆ. ಇವತ್ತು ಕೇರಳದ ನೌಕರಿಗೆ ಹೋಲಿಸಿದ್ರೆ ನಮಗೆ ಕಡಿಮೆ ಸಂಬಳ ಇದೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಲಿಸಿದ್ರೆ ನಮಗೆ ಕಡಿಮೆ ಸಂಬಳ ಇದೆ. 22 ರಾಜ್ಯಗಳಲ್ಲಿ ಸಂಬಳ ಹೆಚ್ಚಿಗೆ ಇದೆ, ನಮ್ಮಲ್ಲಿ ಕಡಿಮೆ ಇದೆ. ಇವತ್ತು ಕರ್ನಾಟಕ ಅಭಿವೃದ್ಧಿಯಲ್ಲಿ ಬಹುಶಃ ತಾವು ದೆಹಲಿಯಲ್ಲಿ ಏನು GST collection ಬಗ್ಗೆ ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅತ್ಯಂತ ಹೆಚ್ಚಾಗಿ GST collection ಮಾಡುವಂತ ಇಡೀ ದೇಶದಲ್ಲಿ ಎರಡನೇ ರಾಜ್ಯ ನಮ್ಮ ಕರ್ನಾಟಕ ಅನ್ನುವಂಥ ಮಾತನ್ನ ತಾವು ಹೇಳಿದ್ರಿ. ಬಹುಶಃ ನಮ್ಗನ್ಸುತ್ತೆ ನೌಕರರ ಬಗ್ಗೆ ತಮ್ಗಿರುವಂತ ಅಭಿಮಾನ ಪ್ರೀತಿ ಏನು ಅನ್ನುವಂಥದ್ದು ಇದರ ಮೂಲಕ ಗೊತ್ತಾಗ್ತದೆ. ಇವತ್ತು ಎಫಿಷಿಯನ್ಸಿಯಲ್ಲಿ ತಗೊಳ್ಳಿ, ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ತೆಗೆದುಕೊಂಡ್ರೆ ಟಾಪ್ 10 ಅಲ್ಲಿ ಕರ್ನಾಟಕ ಬರುತ್ತೆ ಅನ್ನುವಂಥದ್ದು ತಮ್ಗೆ ಕೂಡ ತಾವು ಹೇಳುವಂತ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾನೆ. ಈ ಹಿನ್ನೆಲೆಯಲ್ಲಿ ತಾವು ದಯಮಾಡಿ ವಿನಂತಿ ಮಾಡ್ಕೊಳ್ತೇನೆ, ಇನ್ನಿರುವಂತ 23%, ಈಗಾಗಲೇ 17% ವೇತನಕ್ಕೆ ಸೇರಿದೆ, ಇನ್ನು 23% ವೇತನವನ್ನ ಜುಲೈ 22ರಿಂದ ತಾವು ಕೊಡಬೇಕು ಅಂತ ಹೇಳಿ ನಾನು ರಾಜ್ಯದ ಎಲ್ಲ ನೌಕರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಬಹುಶಃ ಅತ್ಯಂತ ಅಭಿಮಾನದಿಂದ 700-800 ಕಿಲೋಮೀಟರ್ಗಳಿಂದ ನಮ್ಮೆಲ್ಲ ನೌಕರರು ನಿಮ್ಮ ಪರವಾಗಿ ಬಂದಿದ್ದಾರೆ, ನಿಮ್ಮ ಅಭಿಮಾನಕ್ಕಾಗಿ ಬಂದಿದ್ದಾರೆ, ನಿಮ್ಮ ಪ್ರೀತಿಗಾಗಿ ಬಂದಿದ್ದಾರೆ. ನಿಮ್ಮ ಮಾತುಗಳನ್ನ ಬಹುಶಃ 2 ಗಂಟೆಗೆ ಊಟ ಆದ್ರೂ ಪರವಾಗಿಲ್ಲ, ಒಬ್ಬ ನೌಕರ ಕೂಡ ಎದ್ದೇಳ್ದಂಗೆ ನಿಮ್ಮ ಮಾತುಗಳನ್ನ ಕೇಳ್ತಾರೆ ಎನ್ನುವಂತ ಮಾತನ್ನ ಸ್ಪಷ್ಟ ಭರವಸೆಯನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಈ ವೇದಿಕೆ ಮುಖಾಂತರ ಚುನಾವಣೆ ನೀತಿ ಸಂಹಿತೆ ಬರೋದಕ್ಕೆ ಮುಂಚೆ ಆ ವೇತನದ ಸೌಲಭ್ಯವನ್ನು ಕೊಟ್ಟರೆ ಪ್ರತಿಯೊಬ್ಬ ನೌಕರ ಕೂಡ ಮನೆ ಮನೆಗಳಲ್ಲಿ ನಿಮ್ಮ ಫೋಟೋವನ್ನು ಹಾಕೊಳ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಸ್ನೇಹಿತರೆ, ತಮ್ಗೆ ಗೊತ್ತಿದೆ ಇವತ್ತು NPS ಅನ್ನುವಂಥ ಕರಾಳ ಮುಖ, NPS ಅನ್ನುವಂಥ ಒಂದು ಮರಣ ಶಾಸನ. ಇವತ್ತು ಪೆನ್ಷನ್ ಇಲ್ಲ ನಮ್ಮ ನೌಕರರಿಗೆ, ದಕ್ಷತೆ ಕಡಿಮೆ ಆಗ್ತದೆ, ಪ್ರೋತ್ಸಾಹ ಇಲ್ಲ, ಭದ್ರತೆ ಇಲ್ಲ. ಇವತ್ತು ಸರ್ಕಾರಿ ನೌಕರು ಅಂತ ಹೇಳಿದ್ರೆ ಭರವಸೆಗಳು ಕಡಿಮೆ ಆಗ್ತಾ ಇದೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ತಾವು ಮತ್ತೆ ಉಪಮುಖ್ಯಮಂತ್ರಿಗಳಾಗಿರುವಂತ DK Shivakumar ಅವರು ಸ್ಪಷ್ಟವಾಗಿ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ್ರೆ NPS ಅನ್ನ OPS ಮಾಡ್ತೇವೆ ಅನ್ನುವಂಥ ಮಾತನ್ನ ತಾವು ಹೇಳಿದ್ರೆ. ಬಹುಶಃ ನಮ್ಮ ಸರ್ಕಾರಿ ನೌಕರರು NPS ಬಗ್ಗೆ ಕನಸನ್ನ ಕಂಡಿದ್ದಾರೆ, ಅಭಿಮಾನವನ್ನು ಹೊಂದಿದ್ದಾರೆ, ನಿಮ್ಮ ಮೇಲೆ ಕೂಡ ಭರವಸೆ ಹೊಂದಿದ್ದಾರೆ. ನಾವೆಲ್ಲ ಸ್ಟ್ರೈಕ್ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಈಗಾಗಲೇ 6 ರಾಜ್ಯಗಳಲ್ಲಿ NPS OPS ಆಗಿದೆ. ಕಾಂಗ್ರೆಸ್ ಪಕ್ಷ ಇರುವಂತಹ 6 ರಾಜ್ಯಗಳಲ್ಲಿ NPS OPS ಆಗಿದೆ. ಕಳೆದ 15 ದಿನಗಳ ಹಿಂದೆ ಅಸ್ಸಾಂ ಸರ್ಕಾರನೂ ಕೂಡ NPS ಅನ್ನ OPS ಮಾಡಿದೆ ಅನ್ನುವಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು 7ನೇ ರಾಜ್ಯವಾಗಿ ಕರ್ನಾಟಕ NPS OPS ಮಾಡಬೇಕು ಅನ್ನುವಂತ ಮೊದಲ ಭಾಗವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನೀವು 3 ತಿಂಗಳು ಬಿಟ್ಟು NPS OPS ಮಾಡಿ. ಈಗ ನಮ್ಮ ಕಾಂಟ್ರಿಬ್ಯೂಷನ್ ಏನು 10% ಕಟಾವಣೆ ಮಾಡ್ತಾ ಇದ್ದೀರಾ, ಬಹುಶಃ ಇನ್ನೊಂದು ವಾರ 15 ದಿವಸದಲ್ಲಿ ಆ ಸರ್ಕಾರಿ ಆದೇಶವನ್ನು ಹೊರಡಿಸಿ ಆ ಕಾಂಟ್ರಿಬ್ಯೂಷನ್ ನಿಲ್ಲಿಸುವಂತ ಕೆಲಸವನ್ನ ತಾವು ಮಾಡಬೇಕು ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತಾನೆ. ಹಾಗಾಗಿ ಬಹುಶಃ ನಾವು ಅನೇಕ ಹೋರಾಟಗಳನ್ನ, ಸುರೇಶ್, ನಾವು ಅನೇಕ ಹೋರಾಟಗಳನ್ನ ಮಾಡಿದ್ದೇವೆ. ಬಹುಶಃ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಜನಪರ ಯೋಜನೆಗಳನ್ನು ತಂದಿದ್ದೀರಾ. 5 ಗ್ಯಾರಂಟಿಗಳಾಗವರೆಗೆ ನಾವು ಅನೇಕ ಒತ್ತಡಗಳನ್ನು ಹಾಕ್ಲಿಲ್ಲ. ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಅಲ್ಲಿ ಹೇಳೋರು, ಷಡಾಕ್ಷರಿ ಅವರೇ, ಹೊಸ ಸರ್ಕಾರ ಬಂತು, ನೀವೇನ್ ಸೈಲೆಂಟ್ ಆಗಿದ್ದೀರಾ, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಲ್ಲ ಅಂದ್ರು. ನಾನು ಅವತ್ತೊಂದು ಮಾತನ್ನ ಹೇಳಿದೆ, ಸರ್ಕಾರ 5 ಗ್ಯಾರಂಟಿಗಳನ್ನ ತಂದಿದೆ, 5 ಗ್ಯಾರಂಟಿ ಆಗೋವರೆಗೆ ನಾವು ಹೋಗೋದಿಲ್ಲ. ಕಾರಣ ಯಾಕೆ ಗೊತ್ತಾ? 6ನೇ ಗ್ಯಾರಂಟಿನೇ ಸರ್ಕಾರಿ ನೌಕರ ಗ್ಯಾರಂಟಿ ಆಗ್ಬೇಕು. ಆ ಕಾರಣಕ್ಕಾಗಿ ನೌಕರರ 6ನೇ ಗ್ಯಾರಂಟಿಯನ್ನ ತಾವು ಈಡೇರಿಸಬೇಕು, ನೌಕರರ ಭಾಗ್ಯ ವಿಧಾತರಾಗಬೇಕು ಅನ್ನುವಂತ ಒಂದು ಪ್ರಾರ್ಥನೆಯನ್ನ ನಾನ್ ಕೇಳ್ತಾ ಇಲ್ಲ. ರಾಜ್ಯದ 12 ಲಕ್ಷ ನಿವೃತ್ತ ನೌಕರರು ನಿಗಮ ಮಂಡಳಿ ಸೇರಿ 50 ಲಕ್ಷ ಕುಟುಂಬದ ಸದಸ್ಯರ ಪರವಾಗಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ತಾ ಇದ್ದೇನೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಹೆಲ್ತ್ ಸ್ಕೀಮ್, ಬಹುಶಃ ನಾವು ಸಿದ್ದರಾಮಯ್ಯ ಸಾಹೇಬ್ ನೆನಪು ಮಾಡ್ಕೊಳ್ಬೇಕು. ಭೈರಪ್ಪನವ್ರ ಅಧ್ಯಕ್ಷರು, ಬ್ಯಾಂಕ್ವೆಟ್ ಹಾಲಲ್ಲಿ ಸಿದ್ದರಾಮಯ್ಯ ಸಾಹೇಬರು, ನಾನು ಕೂಡ ಅವಾಗ ಜಿಲ್ಲಾಧ್ಯಕ್ಷ ಇದ್ದೆ. ಬ್ಯಾಂಕ್ವೆಟ್ ಹಾಲಲ್ಲಿ 2015ರಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಚಿತ ಆರೋಗ್ಯ ಕೊಡುವಂತ 7 ಕಾಯಿಲೆಗಳಿಗೆ ಜ್ಯೋತಿ ಸಂಜೀವಿನಿಯನ್ನ ಜಾರಿಗೆ ತಂದರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾನೆ. ಬಹುಶಃ ಅದಾದ್ಮೇಲೆ ನಂತರದ ಸರ್ಕಾರದಲ್ಲಿ 2021 ಬಜೆಟ್ನಲ್ಲಿ ಹೇಳಿದ್ರು ಸರ್ಕಾರಿ ನೌಕರಿಗೆ ಉಚಿತ ಆರೋಗ್ಯ ಯೋಜನೆ ಕೊಡ್ತೀವಿ ಅಂತೇಳಿ. ಇವತ್ತಿನವರೆಗೂ ಜಾರಿಗೆ ಬಂದಿಲ್ಲ. ಸಚಿವ ಸಂಪುಟದ ತೀರ್ಮಾನ ಆಗಿದೆ, ಸರ್ಕಾರಿ ಆದೇಶ ಆಗಿದೆ. BP, sugar, kidney, cancer, heart, ಒಬ್ಬ ಡಿ ದರ್ಜೆ ನೌಕರನಿಗೆ ಅವನ ಮಗನಿಗೆ ಕ್ಯಾನ್ಸರ್ ಬಂದ್ರೆ 20 ಲಕ್ಷ ಖರ್ಚಾಗ್ತದೆ, ಕಿಡ್ನಿ ಪ್ರಾಬ್ಲಮ್ ಆದ್ರೆ 10 ಲಕ್ಷ ಖರ್ಚಾಗ್ತದೆ, ಹಾರ್ಟ್ ಆದ್ರೆ 15 ಲಕ್ಷ ಖರ್ಚಾಗ್ತದೆ. ಬಹುಶಃ ಒಬ್ಬ ಸಿ ದರ್ಜೆ, ಡಿ ದರ್ಜೆ ನೌಕರ ಅವರ ಜೀವಿತ ಅವಧಿಯಲ್ಲಿ ಅಷ್ಟು ಹಣವನ್ನ ಸಾಲ ಮಾಡಬೇಕಾಗ್ತದೆ, ಮತ್ತೆ ಮರಣ ಹೊಂದುವಂತ ದುಸ್ಥಿತಿಗೆ ಇವತ್ತು ನೌಕರರು ಬರ್ತಾ ಇದ್ದಾರೆ. ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ಸಚಿವ ಸಂಪುಟದ ನಿರ್ಧಾರ ಆಗಿದೆ, ನಾವು ಕಾಂಟ್ರಿಬ್ಯೂಷನ್ ಕೂಡ ಕೊಡ್ತಾ ಇದ್ದೇವೆ, ಸರ್ಕಾರನೇ ಪೂರ್ತಿ ಹಣ ಕೊಡ್ತಾ ಇಲ್ಲ, ಅರ್ಧ ಹಣ ನಾವು ಕೊಡ್ತೇವೆ, ಅರ್ಧ ಹಣ ಸರ್ಕಾರ ಕೊಡುತ್ತೆ. ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ಉಚಿತ ಆರೋಗ್ಯ ಕೊಡುವಂತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಆದಷ್ಟು ಬೇಗ ತಾವು ಜಾರಿಗೆ ತಂದ್ರೆ ನಾವೆಲ್ಲರೂ ಕೂಡ ನಿಮ್ಮನ್ನ ಗೌರವಿಸ್ತೇವೆ ಅನ್ನುವಂತ ಮಾತನ್ನ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆನೇನೋ ಗೊತ್ತಿಲ್ಲ, ಸುವರ್ಣ ಆರೋಗ್ಯ ಟ್ರಸ್ಟ್ ಅನ್ನುವಂಥ ಸಂಸ್ಥೆ ಇದೆ, ಮೂರ್ ಮೂರ್ ತಿಂಗಳಿಗೆ ಅಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾರೆ. ಈ ಯೋಜನೆ ಜಾರಿ ಆಗ್ಲಿಕ್ಕೆ 3 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇದು ಜಾರಿ ಆಗ್ತಿಲ್ಲ. ಈ ವೇದಿಕೆ ಮುಖಾಂತರ ಅದ್ರ ಬಗ್ಗೆನೂ ಕೂಡ ತಾವೊಂದು ಸ್ಪಷ್ಟ ಸಂದೇಶವನ್ನ ತಾವು ಕೊಡಬೇಕು ಅನ್ನುವಂಥ ಒಂದು ವಿನಂತಿಯನ್ನ ರಾಜ್ಯದ ನೌಕರ ಪರವಾಗಿ ವಿನಂತಿ ಮಾಡ್ತೇನೆ. ಇವತ್ತು 7,20,000 ಹುದ್ದೆಗಳಲ್ಲಿ 5,20,000 ಹುದ್ದೆ ಕೆಲಸ ಮಾಡ್ತಾ ಇದ್ದೀವಿ. ಆ 2.5 ಲಕ್ಷ ಹುದ್ದೆಗಳನ್ನ ಆದಷ್ಟು ಬೇಗ ಹಂತ ಹಂತವಾಗಿರೋ ಹುದ್ದೆಗಳನ್ನು ಭರ್ತಿ ಮಾಡ್ತೀನಿ ಅಂತ ಹೇಳಿ ತಾವು ಮ್ಯಾನಿಫೆಸ್ಟೋದಲ್ಲಿ ಕೂಡ ಹೇಳಿದ್ದೀರಾ, ಅದನ್ನ ಭರ್ತಿ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮತ್ತೊಮ್ಮೆ ಮಾಡ್ತಾ ಇದ್ದೇನೆ. ಅದ್ರ ಜೊತೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು PST ಮತ್ತೆ GPT ಅನ್ನುವಂಥ ಒಂದು ದೊಡ್ಡ ಸಮಸ್ಯೆಯಲ್ಲಿದ್ದಾರೆ.
ಇವತ್ತು ಈ ಸಮ್ಮೇಳನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಬಂದಿದ್ದಾರೆ. ಆ ಸಮಸ್ಯೆಗೆ ತಾವು ನ್ಯಾಯವನ್ನ ಕೊಡಬೇಕು. ಕಳೆದ ಸಚಿವ ಸಂಪುಟದಲ್ಲಿ ಆ ಸಬ್ಜೆಕ್ಟ್ ಬಂದಾಗ ಅದು ಕೂಡ ಡೆಫರ್ ಆಗಿದೆ. ಮತ್ತೊಮ್ಮೆ ತರಿಸ್ಕೊಂಡು ಪದವೀಧರ ಶಿಕ್ಷಕರಿಗೆ ಸೇವಾ ವಿಲೀನತೆಯೊಂದಿಗೆ, ಜ್ಯೇಷ್ಠತೆಯೊಂದಿಗೆ ಅವ್ರಿಗೆ ಮುಂಬಡ್ತಿಯನ್ನ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ತಮಗೆ ಮಾಡ್ತಾ ಇದ್ದೇನೆ. ಹಾಗೆ ಆರೋಗ್ಯ ಇಲಾಖೆಯಲ್ಲಿ ವೃಂದ ನೇಮಕಾತಿ ನಿಯಮಗಳು ಇವತ್ತಿಗೂ ಕೂಡ ರಚನೆ ಆಗಿಲ್ಲ. ಒಂದು ಸಿಂಗಲ್ NP ಆರ್ಥಿಕ ಹೊರೆ ಸರ್ಕಾರಕ್ಕೆ ಬೀಳೋದಿಲ್ಲ, ಶಿಕ್ಷಕರ C&Rಗೂ ಕೂಡ ಬೀಳೋದಿಲ್ಲ. ಇದ್ರ ಬಗ್ಗೆ ಕೂಡ ತಾವು ಗಮನವನ್ನ ಕೊಟ್ಟು ಆದೇಶವನ್ನ ಮಾಡಿಕೊಟ್ರೆ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ಆರೋಗ್ಯ ಇಲಾಖೆ ಅಂತ ಎಸೆನ್ಷಿಯಲ್ ಸರ್ವಿಸ್ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ತುಂಬಾ ಅನುಕೂಲ ಆಗ್ತದೆ. ಇದರಿಂದ ಯಾವುದೇ ಆರ್ಥಿಕ ಹೊರೆ ಬೀಳೋದಿಲ್ಲ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೆಲವು ಪೊಲೀಸ್ ಇಲಾಖೆಯಲ್ಲಿ ಅಂತರ್ಜಿಲ್ಲೆ ವರ್ಗಾವಣೆ ಇಲ್ಲ, ಬೇರೆ ನೌಕರರಿಗೆ ಕೂಡ ಅಂತರ್ಜಿಲ್ಲೆ ವರ್ಗಾವಣೆಗಳಿಲ್ಲ. ಈ ಹಿಂದೆ ಕಾಯ್ದೆ ಇತ್ತು, ಅದು ಕೂಡ ತಮ್ಗೆ ವಿನಂತಿ ಮಾಡಿದ್ದೇವೆ. ಅದನ್ನು ಕೂಡ ಒಂದು ಆದೇಶದ ಮೂಲಕ ಜಾರಿಗೆ ತಂದ್ರೆ ಸಾವಿರಾರು ನೌಕರರು ಕೂಡ ನಿಮ್ಮ ಬಗ್ಗೆ ಇನ್ನಷ್ಟು ಗೌರವ ಹೆಚ್ಚಾಗ್ತದೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ PDOಸ್ಗಳಿಗೆ ಸ್ಟೇಟ್ ಸೀನಿಯಾರಿಟಿ ಮಾಡಿ ಅನೇಕ PDOಗಳಿಗೆ ಗೊಂದಲ ಆಗ್ತಾ ಇದೆ. ಅದನ್ನ ಜಿಲ್ಲಾ ಸೀನಿಯಾರಿಟಿ ಮಾಡಿಕೊಟ್ರೆ ಅದು ಕೂಡ ಅನುಕೂಲ ಆಗುತ್ತೆ ಅನ್ನುವಂಥ ಇಷ್ಟೇ ಪ್ರಮುಖ ಬೇಡಿಕೆಗಳನ್ನ ಮೊದಲ ಹಂತದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ಸರ್ಕಾರದ ವ್ಯವಸ್ಥೆಗಳಲ್ಲಿ ಸಾಕಷ್ಟು ಸುಧಾರಣೆಗೆ ತಾವು ಗಮನವನ್ನು ಕೊಡ್ತಾ ಇದ್ದೀರಾ, ಸೋರಿಕೆಯನ್ನ ನಿಯಂತ್ರಣ ಮಾಡ್ತಾ ಇದ್ದೀರಾ, ಸಾಕಷ್ಟು ಗುರಿ ಧ್ಯೇಯೋದ್ದೇಶಗಳನ್ನ ಯೋಜನೆಗಳನ್ನ ಇಟ್ಕೊಂಡು ಈ ನಾಡನ್ನ ಕಟ್ಟುವಂತ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ನೌಕರರು, ಕಾರ್ಯಾಂಗ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ನಾವುಗಳು ನೀವು ಮಾಡುವಂತ ಎಲ್ಲ ಕೆಲಸಗಳ ಜೊತೆ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ನಿಮ್ಮ ಜೊತೆ ಇರ್ತೇವೆ ಎನ್ನುವಂತ ಶಪಥ ಮಾಡುವಂತ ದಿನ ಇದಾಗಿದೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ಸ್ಪಷ್ಟ ಭರವಸೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತಿನ ವೇದಿಕೆಯಲ್ಲಿ ನಮ್ಮನ್ನು ಒಂದೇ ಮಾತನ್ನ ಹೇಳಿದ್ದೀರಾ, ನಿಮ್ಮನ್ನ ಹೋರಾಟಕ್ಕಿಳಿದೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂಥ ಮಾತನ್ನ ತಾವು ಹೇಳಿರುವಂಥ ಕಾರಣಕ್ಕಾಗಿ ನಮ್ಮ ಸರ್ಕಾರಿ ನೌಕರ ಮನಸ್ಸಿನಲ್ಲಿ ತಮ್ಮ ಹೆಸರು ಶಾಶ್ವತವಾಗಿ ಅಚ್ಚಳಿಯದೆ ಉಳಿಯುವಂಥ ರೀತಿಯಲ್ಲಿ ಇವತ್ತಿನ ತಮ್ಮ ತೀರ್ಮಾನ ಆಗಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ತಾ, ಯಾಕಂದ್ರೆ ಇವತ್ತು ಸಮ್ಮೇಳನದಲ್ಲಿ ಸಾಹೇಬರನ್ನು ಕೂಡ ಕರೆದು ನಾವು ಸನ್ಮಾನ ಮಾಡಿದ್ದೇವೆ. ನೀವು ಸಮ್ಮೇಳನದಲ್ಲಿ ಅಭಿನಂದನೆ ಕರೆಸ್ಲಿಕ್ಕೆ ಮಾತಾಡಿ ನಮ್ಮನ್ನ ಬೇಡಿಕೆಯಲ್ಲಿ ಇದನ್ನು ಮಾಡ್ತಾ ಇದ್ದೀರ ಅನ್ನುವಂಥ ತಾವು ಯೋಚನೆಯನ್ನು ಕೂಡ ಮಾಡಬಾರ್ದು. ದಯಮಾಡಿ ನಾವು ನಿಮ್ಮ ಕುಟುಂಬದ ಸದಸ್ಯರು, ನಾವು ನಿಮ್ಮ ಮಕ್ಕಳು, ನಾವು ಸರ್ಕಾರದ ಮಕ್ಕಳು, ಕಾರ್ಯಾಂಗ ಕ್ಷೇತ್ರದ ಒಂದು ಭಾಗ. ಹಾಗಾಗಿ ಆಳುವಂಥ ಸರ್ಕಾರಗಳು ಸರ್ಕಾರಿ ನೌಕರನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಸರ್ಕಾರಕ್ಕೆ ಕೂಡ ಗೌರವ ಬರುತ್ತೆ ಅನ್ನುವಂಥದ್ದು ತಮ್ಮ ಮಾತುಗಳಲ್ಲಿ ನಾವು ಕೂಡ ಕೇಳಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪ್ರಮುಖ ವಿಚಾರಗಳ ಬಗ್ಗೆ ತಾವೊಂದು ಸಂದೇಶವನ್ನ ಅಧಿಕಾರಿಗಳಿಗೆ ತಾವು ಕೊಡೋದ್ರ ಮೂಲಕ ಈ ಸಮ್ಮೇಳನಕ್ಕೆ ಒಂದು ಐತಿಹಾಸಿಕ ಮೈಲಿಗಲ್ಲು ಮುನ್ನುಡಿ ಬರೆಯುವಂತ ಕೆಲಸವನ್ನ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಬಹುಶಃ ಇವತ್ತಿನ ದಿನಗಳಲ್ಲಿ ತಾವು ಬಂದಿರುವಂಥದ್ದು ನಮ್ಗೆ ತುಂಬಾ ಸಂತೋಷವನ್ನ ತಂದಿದೆ.